ranchi ಯಲ್ಲಿ ಶುಕ್ರವಾರ ನಡೆದ ಭಾರತ ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಏಕದಿನ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಮೂವತ್ತೆರಡು ರನ್ಗಳ ಜಯವನ್ನ ಸಾಧಿಸಿದೆ. ನಾಯಕ ವಿರಾಟ್ ಕೊಹ್ಲಿ ಏಕಾಂಗಿ ಹೋರಾಟವನ್ನ ಆಸೀಸ್ ಆರಂಭಿಕರಾದ ಆರೋನ್ ಫಿಂಚ್ ಮತ್ತು ಉಸ್ಮಾನ್ ಖವಾಜಾ ಜೊತೆಯಾಟ ವ್ಯರ್ಥಗೊಳಿಸಿತು. ಕೊಹ್ಲಿ ಅವರನ್ನ ಹೊರತುಪಡಿಸಿ ಭಾರತದ ಮಿಕ್ಕುಳಿದ ಬ್ಯಾಟ್ಸ್ಮನ್ಗಳ ನಿರ್ಲಕ್ಷ್ಯದ ಆಟ ಮತ್ತು ಕಾಂಗರೂ ಬಳಗದ ಮಾರಕ ಬೌಲಿಂಗ್ ದಾಳಿಗೆ ಟೀಂ ಇಂಡಿಯಾ ತಲೆಬಾಗಬೇಕಾಯಿತು. ಈ ಫಲಿತಾಂಶದೊಂದಿಗೆ ಆಸ್ಟ್ರೇಲಿಯಾ ಐದು ಪಂದ್ಯಗಳ ಏಕದಿನ ಸರಣಿಯನ್ನ ಹಿಡಿದಿಟ್ಟುಕೊಂಡಿದೆ. ಸರಣಿಯಲ್ಲೀಗ ಭಾರತ ಎರಡು ಒಂದರ ಮುನ್ನಡೆಯಲ್ಲಿದೆ. ಟಾಸ್ ಸೋತು ಆಸ್ಟ್ರೇಲಿಯಾ ಬ್ಯಾಟಿಂಗ್ಗೆ ಇಳಿದಿತ್ತು. ಆರಂಭಿಕ ಆಟಗಾರರಾದ ಫಿಂಚ್ ಮತ್ತು ಖವಾಜಾ ಉತ್ತಮ ಜೊತೆಯಾಟ ಆಡಿದ್ದು ಆಸ್ಟ್ರೇಲಿಯಾಕ್ಕೆ ಗರಿಷ್ಠ ರನ್ ಕಲೆ ಹಾಕುವಲ್ಲಿ ನೆರವು ನೀಡಿತ್ತು. ಜೊತೆಗೆ ಗ್ಲೆನ್ ಮ್ಯಾಕ್ಸ್ವೆಲ್ ನಲವತ್ತೇಳು, ಮಾರ್ಕಸ್ ಸ್ಟೋಯಿನಿಸ್ ಮೂವತ್ತೊಂದು, ಅಲೆಕ್ಸ್ ಕ್ಯಾರಿ ಅಜೇಯ ಇಪ್ಪತ್ತೊಂದು ರನ್ ಸೇರಿಸಿ ತಂಡವನ್ನ ಇನ್ನಷ್ಟು ಬೆಂಬಲಿಸಿದ್ರು. ಆಸೀಸ್ ಐವತ್ತು ಓವರ್ಗಳಿಗೆ ಐದು ವಿಕೆಟ್ಗಳನ್ನು ಕಳೆದುಕೊಂಡು ಮುನ್ನೂರ ಹದಿಮೂರು ರನ್ಗಳನ್ನು ಬಾರಿಸಿತ್ತು. ಆಸ್ಟ್ರೇಲಿಯಾ ನೀಡಿದ್ದ ಮುನ್ನೂರ ಹದಿನಾಲ್ಕು ರನ್ಗಳ ಗುರಿಯನ್ನ ಬೆನ್ನತ್ತಿದ್ದ ಭಾರತ ಆರಂಭದಲ್ಲೇ ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತಾ ಆಘಾತವನ್ನ ಅನುಭವಿಸಿತ್ತು. ಶಿಖರ್ ಧವನ್ ಒಂದು, ರೋಹಿತ್ ಶರ್ಮಾ ಹದಿನಾಲ್ಕು, ಅಂಬಟಿ ರಾಯುಡು ಎರಡು, ಎಂಎಸ್ ಧೋನಿ ಇಪ್ಪತ್ತಾರು, kedar jadav ಇಪ್ಪತ್ತಾರು, ವಿಜಯ್ ಶಂಕರ್ ಮೂವತ್ತೆರಡು, ರವೀಂದ್ರ ಜಡೇಜಾ ಇಪ್ಪತ್ನಾಲ್ಕು ರನ್ಗಳೊಂದಿಗೆ ನಿರ್ಗಮಿಸಿದ್ರು. ಆದರೆ ತಂಡದ ಗೆಲುವಿನ ಜವಾಬ್ದಾರಿಯನ್ನು ಹೊತ್ತುಕೊಂಡ ನಾಯಕ ವಿರಾಟ್ ಕೊಹ್ಲಿ ಅವರು ತೊಂಬತ್ತೈದು ಎಸೆತಗಳಿಗೆ ನೂರ ಇಪ್ಪತ್ಮೂರು ರನ್ಗಳನ್ನು ಚಚ್ಚಿದ್ರು. ಈ ಮೂಲಕ ಕೊಹ್ಲಿ ನಲವತ್ತೊಂದನೇ ಅಂತಾರಾಷ್ಟ್ರೀಯ ಏಕದಿನ ಶತಕವನ್ನ ಪೂರೈಸಿಕೊಂಡ್ರು. ಕೊಹ್ಲಿ ಔಟಾದ ಬಳಿಕ ಮತ್ತೆ ತಂಡ ಸೋಲಿನತ್ತ ವಾಲತೊಡಗಿತು. ಅಂತಿಮವಾಗಿ ನಲವತ್ತೆಂಟು ಪಾಯಿಂಟ್ ಎರಡು ಓವರ್ಗೆ ಎಲ್ಲಾ ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ಎಂಬತ್ತೊಂದು ರನ್ ಪೇರಿಸಲಷ್ಟೇ ಭಾರತ ಶಕ್ತವಾಯಿತು. ಆಸ್ಟ್ರೇಲಿಯಾದ ಪರ ಪ್ಯಾಟ್ ಕಮ್ಮಿನ್ಸ್, ರಿಚರ್ಡ್ಸನ್ ಮತ್ತು ಅಡಮ್ ಜಾಂಪಾ ಮಾರಕ ಬೌಲಿಂಗ್ ಮೂಲಕ ತಂಡದ ಗೆಲುವಿಗೆ ಕಾರಣರಾದರು. ಮೂವರು ತಲಾ ಮೂರು ವಿಕೆಟ್ಗಳನ್ನು ಕೆಡವಿದ್ದು ಭಾರತಕ್ಕೆ ದುಬಾರಿಯಾಗಿ ಪರಿಣಮಿಸಿತ್ತು. ಪಂದ್ಯಶ್ರೇಷ್ಠ ಪ್ರಶಸ್ತಿ ಉಸ್ಮಾನ್ ಖವಾಜಾ ಅವರಿಗೆ ಲಭಿಸಿತು. ಒಟ್ಟಾರೆ ನಿನ್ನೆಯ ಪಂದ್ಯದಲ್ಲಿ ಕೊಹ್ಲಿ ಅವರ ಏಕಾಂಗಿ ಹೋರಾಟ ವ್ಯರ್ಥವಾದಂತಾಯಿತು. ಏಕೆಂದರೆ ಭಾರತದ ಬ್ಯಾಟ್ಸ್ಮನ್ಗಳ ಮೇಲೆ ಕೊಹ್ಲಿ ಅವರಿಗಿದ್ದ ನಂಬಿಕೆಯನ್ನ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಉಳಿಸಿಕೊಳ್ಳುವಲ್ಲಿ ವಿಫಲರಾದರು. ಶಿಖರ್ ಧವನ್, ರೋಹಿತ್ ಶರ್ಮಾ, ಅಂಬಟಿ ರಾಯುಡು ಈ ಮೂರು ಜನ ಪ್ರಮುಖ ಬ್ಯಾಟ್ಸ್ಮನ್ಗಳು ಎರಡಂಕಿಯನ್ನ ದಾಟಲಿಲ್ಲ. ಮಾಜಿ ನಾಯಕ wicket keeper M S Dhoni ಮತ್ತು kedar jadav ಅವರು ಸ್ವಲ್ಪ ಮಟ್ಟಿನ ಪ್ರತಿರೋಧವನ್ನ ತೋರಿದರಾದರೂ ಹೆಚ್ಚು ಕಾಲ ಕ್ರೀಸ್ನಲ್ಲಿ ನಿಂತು ಆಟವಾಡಲು ವಿಫಲರಾದರು. ಇದರ ಜೊತೆಗೆ ಆಸ್ಟ್ರೇಲಿಯಾ ಬ್ಯಾಟಿಂಗ್ಗೆ ಇಳಿದಾಗ ಭಾರತದ ಬೌಲರ್ಗಳು ಕೂಡ ಉತ್ತಮ ಪ್ರದರ್ಶನವನ್ನ ತೋರುವಲ್ಲಿ ವಿಫಲರಾದರು. ಕುಲ್ದೀಪ್ ಯಾದವ್ ಅವರನ್ನ ಬಿಟ್ಟರೆ ಭಾರತದ ಮಿಕ್ಕ ಯಾವ ಬೌಲರ್ಗಳು ಕೂಡ ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಪಂದ್ಯದಲ್ಲಿ ಉತ್ತಮ ಬೌಲಿಂಗ್ ಪ್ರದರ್ಶನವನ್ನ ನೀಡಲೇ ಇಲ್ಲ. ಮೊಹಮ್ಮದ್ ಶಮಿ ಒಂದು ವಿಕೆಟ್ ಕಬಳಿಸಿದ್ರೆ ಜಸ್ಪ್ರೀತ್ ಬೂಮ್ರಾ, ರವೀಂದ್ರ ಜಡೇಜಾ, ವಿಜಯ್ ಶಂಕರ್, kedar jadav ಈ ಎಲ್ಲ ಬೌಲರ್ಗಳು ವಿಕೆಟ್ ಪಡೆಯುವಲ್ಲಿ ವಿಫಲರಾದರು. ಅಲ್ಲದೆ ದುಬಾರಿಯಾಗಿ ರನ್ ನೀಡುವುದರ ಮೂಲಕ ಮೂರನೇ ಪಂದ್ಯದ ಸೋಲಿಗೆ ಕಾರಣಕರ್ತರು ಆದರು.